ಭಕ್ತಿಯ ಜೊತೆಗೆ ವೈದ್ಯಕೀಯ ಸೇವೆ ಸಲ್ಲಿಸಿದರೆ ಮಾತ್ರ ಗೆಲುವು ನಿಮ್ಮದು. ಧಾರವಾಡದ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀ ವಿಜಯಾನಂದ ಸರಸ್ವತಿ ಮಹಾರಾಜರು ಹೋಮಿಯೋಪತಿ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಹೋಮಿಯೋಪತಿ ಔಷಧಿಯು ತುಂಬ ಸರಳ, ಕಡಿಮೆ ಖರ್ಚು ಮತ್ತು ಹೆಚ್ಚು ಪರಿಣಾಮಕಾರಿ: ಡಾಕ್ಟರ್ ಆನಂದ್ ಹೊಸೂರ್. ಹೋಮಿಯೋಪತಿ ಇಂದು ಭಾರತದಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ವಿಶ್ವದಲ್ಲಿಯೇ ಹೋಮಿಯೋಪತಿ ಅತಿ ಹೆಚ್ಚು ಬಳಸಲ್ಪಡುವಂಥ ಚಿಕಿತ್ಸಾ ವಿಧಾನವಾಗಿದೆ: ಡಾಕ್ಟರ್ ಶರಣಪ್ಪ ಕೊಟಗಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡದ ಸತ್ತೂರಿನ ಶ್ರೀ ಶರಣಬಸವೇಶ್ವರ ರೂರಲ್ ಆ್ಯಂಡ್ ಎಜುಕೇಷನ್ ಡೆವಲಪ್ಮೆಂಟ್ ಅಡಿಯಲ್ಲಿ ಸ್ಥಾಪನೆಗೊಂಡ ಶ್ರೀ ಸತ್ಯಸಾಯಿ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಆಯೋಜಿಸಿದ್ದ ಹೊಸ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಆಶೀರ್ವಚನ ನೀಡಿ ಶ್ರೀ ವಿಜಯಾನಂದ ಸರಸ್ವತಿ ಸ್ವಾಮೀಜಿಗಳು ಮಾತನಾಡಿದರು. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ಸಂಸ್ಕೃತಿ, ಸಂಪ್ರದಾಯ, ಭಕ್ತಿಯ ಜೊತೆಗೆ ವೈದ್ಯಕೀಯ ಸೇವೆ ಸಲ್ಲಿಸಿದರೆ ಮಾತ್ರ ಸಾಧ್ಯ ಎಂದು ಶ್ರೀ ವಿಜಯಾನಂದ ಸರಸ್ವತಿ ಸ್ವಾಮೀಜಿಗಳು ವಿದ್ಯಾರ್ಥಿಗಳಿಗೆ ಹೇಳಿದರು. ಈ ದಿವ್ಯ ಭವ್ಯ ಸಮಾರಂಭದಲ್ಲಿ ಶೈಕ್ಷಣಿಕ ಮಹಾವಿದ್ಯಾಲಯಗಳ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಕೊಟಗಿ ಹಾಗೂ ಭಾರತಿ ಕೊಟಗಿ ದಂಪತಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು 38 ವಸಂತಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಡಾಕ್ಟರ್ ಶರಣಪ್ಪ ಹಾಗೂ ಭಾರತಿ ಕೊಟಗಿ ದಂಪತಿಗಳನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಡಾಕ್ಟರ್ ಶರಣಪ್ಪ ಕೊಟಗಿ ಹಾಗೂ ಶ್ರೀಮತಿ ಭಾರತಿ ಕೊಟಗಿ ದಂಪತಿಗಳು ಒಬ್ಬರಿಗೊಬ್ಬರು ಹೂವಿನ ಹಾರಗಳನ್ನು ಬದಲಾಯಿಸಿಕೊಂಡು, ಕೇಕ್ ಕತ್ತರಿಸಿ, ಸಿಹಿಯನ್ನು ಹಂಚಿ ತಮ್ಮ ಮದುವೆ ವಾರ್ಷಿಕೋತ್ಸವ ಆಚರಿಸಿಕೊಂಡರು. ದೀಪ ಬೆಳಗಿಸುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಲಾಯಿತು. ಕುಮಾರಿ ಸಾಕ್ಷಿ ಭರತನಾಟ್ಯ ಮೂಲಕ ಸ್ವಾಗತ ನೃತ್ಯ ಮಾಡಿದರು. ವಿದ್ಯಾರ್ಥಿನಿ ಶ್ರೀನಿಧಿ ಪ್ರಾರ್ಥಿಸಿದರು. ಪ್ರಾಂಶುಪಾಲೆ ಡಾಕ್ಟರ್ ಸರೋಜಿನಿ ದೇಸಾಯಿ ಪರಿಚಯಿಸಿದರು. ಮಹಾವಿದ್ಯಾಲಯ ಟ್ರಸ್ಟಿ ನಾಗರಾಜ್ ಕೊಟ್ಗಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಭಾಷಣ ಮಾಡಿದರು. ವಿದ್ಯಾರ್ಥಿನಿ ರಾಣಿ ಹೊಸ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದರು. ಡಾಕ್ಟರ್ ನಿಂಗಪ್ಪ ಸಿ ಹೋಮಿಯೋಪತಿ ಕುರಿತು ಮಾತನಾಡಿದರು. ಡಾಕ್ಟರ್ ವಾಸಿಂ ಸರ್ ಕಾರ್ಯಕ್ರಮ ನಿರೂಪಿಸಿದರು. ಬಿಎಡ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮಹಾಂತೇಶ್ ಹಿರೇಮಠ್ ಹಾಜರಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಶರಣಬಸವೇಶ್ವರ ರೂರಲ್ ಆ್ಯಂಡ್ ಎಜುಕೇಷನ್ ಟ್ರಸ್ಟ್ ಅಂಗಸಂಸ್ಥೆಗಳ ಸಿಬ್ಬಂದಿ, ಸಿಬ್ಬಂದಿಯೇತರ, ಬೋಧಕ, ಬೋಧಕೇತರ ವರ್ಗ ಸೇರಿದಂತೆ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನೋಡೋಣ ಬನ್ನಿ ಹೋಮಿಯೋಪತಿ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ಫ್ರೆಷರ್ ಡೇ ಹಾಗೂ ಯಾವ ಯಾವ ಅತಿಥಿಗಳು, ಮುಖ್ಯ ಅತಿಥಿಗಳು, ಆಮೇಲೆ ಅಧ್ಯಕ್ಷತೆ ವಹಿಸಿದ ಗಣ್ಯ ವ್ಯಕ್ತಿಗಳು ಏನೇನು ಮಾತನಾಡಿದರು, ವಿದ್ಯಾರ್ಥಿಗಳಿಗೆ ಯಾವ್ಯಾವ ರೀತಿ ಕರೆ ನೀಡಿದರು, ಯಾವ ರೀತಿ ಅವರು ಯಶಸ್ಸನ್ನು ಸಾಧಿಸಬೇಕಂತ ತಿಳಿಸಿ ಹೇಳಿದರು, ಹೋಮಿಯೋಪತಿ ಔಷಧಿ ಬಗ್ಗೆ ಯಾವ ರೀತಿ ಎಲ್ಲ ಸವಿಸ್ತರವಾಗಿ ಮಾತನಾಡಿದರು ಎಂಬುದನ್ನು ನೋಡೋಣ, ಕೇಳೋಣ. ಸದಾ ಲಿಂಕ್ನಲ್ಲಿರಿ UDAYA NEWS. UDAYA NEWS ಅಂದರೆ ಸತ್ಯಕ್ಕೆ ಸಮೀಪ. ಬನ್ನಿ ಹಾಗಾದರೆ.
ಆರಾಮಿಲ್ಲ ನನಗೆ, ಆದ್ರೂ till then I want complete silence. I'll not take much of your time. So yes, dignitaries on dais. So dignitaries on dais, Shri Swami Vivekananda Saraswati Maharaj Ji and Dr. Sharanappa Kutgi sir, President of Shri Basaveshwar Rural Education Trust, our chief guest Anand Hosur sir. Anand Hosur sir ಬಗ್ಗೆ ಮತ್ತೆ ಸ್ವಾಮೀಜಿ ಬಗ್ಗೆ ಹೇಳ್ಬೇಕಾದ್ರೆ ಎಷ್ಟೊಂದು ಅವ್ರ ಮೈಲ್ ಸ್ಟೋನ್ ಯಾವ ತರ ಇತ್ತು ಏನು ಅಂತ ನೀವೆಲ್ಲರೂ ಕೇಳಿದ್ರಿ. It was really wonderful to have
ಹೇಳಿ ಹೇಳಿದ್ರು. ರಾಮಕೃಷ್ಣ ಪರಮಹಂಸರಿಗೆ ಹೋಮಿಯೋಪತಿ ಟ್ರೀಟ್ ಮಾಡಿದವರು ಅವರು. ರಾಮಕೃಷ್ಣ ಪರಮಹಂಸರೊಬ್ಬರು ಶಿಷ್ಯರಿದ್ರು, ನಾಗಮಹಾಶಯ ಅಂತ. ಅವಾಗ ಬಾಂಗ್ಲಾದೇಶ, ಅವಾಗ ಬರ್ತಾ ಇದ್ರು ಅವರು. ಅವರ ತಂದೆ ಬಡ ಕುಟುಂಬ. ಇವರು ಶ್ರೀರಾಮಕೃಷ್ಣ ಹತ್ರ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿ ಹೋಮಿಯೋಪತಿ ಪ್ರಾಕ್ಟೀಸ್ ನಿಂತೋಯ್ತು, ಮನೆ ಅದರಿಂದ ನಡೀತಾ ಇತ್ತು. ಅವ್ರ ತಂದೆ ಒಂದು ದಿವಸ ಬೈದ್ರು, ನೀನ್ ಯಾವಾಗ್ಲೂ ಯಾರೋ ಸಂತರಂತೆ ಹೋಗಿ ಅಲ್ಲಿ ಕೂತ್ಕೊಳ್ತೀಯ, ಮನೆ ಹೇಗ್ ನಡಿಬೇಕು, ನೀನ್ ಟ್ರೀಟ್ ಮಾಡಲ್ಲ, ಯಾರೋ ಇಲ್ಲಿ ಪೇಷಂಟ್ಸ್ ಬರಲ್ಲ ಅಂತ. ಅವರು ಆಧ್ಯಾತ್ಮಿಕತೆಯಲ್ಲಿ ಯಾವ ಸ್ಥಿತಿಯಲ್ಲಿ ಇದ್ರು ಅಂತ ಹೇಳಿದ್ರೆ, ವಿವೇಕಾನಂದರು ಅವರು ಒಬ್ಬ ಗೃಹಸ್ಥರು, ವಿವೇಕಾನಂದರು ಅವ್ರಿಗೆ ನಮಸ್ಕಾರ ಮಾಡಿ ಏನಾದ್ರೂ ಹೇಳಿ ಅಂತ ಕೇಳ್ತಿದ್ರು. ಆ ಸ್ಥಿತಿಯಲ್ಲಿ ಇದ್ರು. ಶಾರದಾ ಮಾತೆಯವರು ತನ್ನ ಸೆರಗನ್ನ ಹಾಕೊಂಡು, ವಿವೇಕಾನಂದರು ಕೂಡ ಶಾರದಾ ಮಾತೆಯವರ ಮುಖ ನೋಡಿರ್ಲಿಲ್ಲ. ಆ ನಾಗಮಶಾಯ ಬಂದ್ರೆ ಸ್ವತಃ ಶಾರದಾ ಮಾತೆಯವರು ಅವರಿಗೆ ಊಟ ಬಡಿಸಿ ಒಂದ್ಸರಿ ತಿನ್ನಿಸಿದ್ರು. ಆ ಸ್ಥಿತಿಯಲ್ಲಿ ಇದ್ದಂತಹ ಮನುಷ್ಯ. ಅವ್ರ ತಂದೆ ಬೈದು ಬಿಟ್ರು, ಹೀಗ್ ಮಾಡಿದ್ರೆ ಏನ್ ತಿನ್ನಕ್ಕಾಗುತ್ತೆ, ನೀನ್ ಇನ್ನು ಮುಂದೆ ಪ್ರಾಕ್ಟೀಸ್ ಮಾಡ್ಲಿಲ್ಲ ಅಂದ್ರೆ ಕಪ್ಪೆಯನ್ನ ತಿಂದು ಜೀವನ ಮಾಡ್ಬೇಕಾಗ್ತದೆ ಅಂತ ಹೇಳಿದ್ರು. ಆ ಮನುಷ್ಯ ಅತ್ಯಂತ ಕಪ್ಪೆಯನ್ನ ಹಾಗೆ ಬಾಯಿಗೆ ಹಾಕೊಂಡು ತಿಂದ. ಇನ್ನು ಮನೆ ನಡಿಬೇಕಲ್ಲ, ಅದಕ್ಕೆ ಕಲ್ಕತ್ತಕ್ಕೆ ಬಂದಾಗ ಯಾವುದೋ ಒಂದಷ್ಟು ಒಂದೇ ವೆರೈಟಿ ಮಾತ್ರೆಗಳನ್ನ ತಗೊಂಡು ಹೋಗ್ತಿದ್ರು. ಏಕೈಕ ರಾಷ್ಟ್ರ ಇದೆ ಅಂತಂದ್ರೆ ಅದು ಭಾರತ ಮಾತ್ರ, ಜಗತ್ತಲ್ಲಿ ಯಾವುದು ಇಲ್ಲ. ಮುಂದಿನ ಮಾತು ಬಹಳ ಚೆನ್ನಾಗಿದೆ. ನಾವು ಭಾರತದಲ್ಲಿ ಹುಟ್ಟಿದ್ದೀವಿ. ಇದು ವಿವೇಕನ ಸುಮ್ಮನೆ ಭಾಷಣಕ್ಕೆ ಹೇಳಿದ ಮಾತಲ್ಲ.
ಇಲ್ಲಿರ್ತಕ್ಕಂಥ, ಇಲ್ಲಿ ನಾನು ಯಾವುದೇ ಮತ, ಜಾತಿ, ಜನಾಂಗ ಹೇಳಿಲ್ಲ. ಇಡೀ ಆಮೂಲಾಗ್ರವಾಗಿ ಭಾರತದಲ್ಲಿ ಒಬ್ಬ ಮನುಷ್ಯ ಇದ್ದಾನೆ ಅಂತಂದ್ರೆ ಅವನ DNA ಅನ್ನು ನಾವು ಪರಿಚಯ ಮಾಡಿದ್ರೆ ಇದು ರಕ್ತಗಳ, ಇದು ಋಷಿಮುನಿಗಳ ರಕ್ತ ನಮ್ಮ ನರನಾಡಿಗಳಲ್ಲಿ ಹರಿತಕ್ಕಂಥದ್ದು. ನಾವು ಋಷಿಮುನಿಗಳ ಪರಂಪರೆಯಲ್ಲಿ ನಾವಿದ್ದೇವೆ, ಅದಕ್ಕೆ ಭಾರತ ಶ್ರೇಷ್ಠ. ಇಂತಹ ಶ್ರೇಷ್ಠ ಸ್ಥಿತಿಯಲ್ಲಿ ಎರಡನೇ ಸ್ಥಾನ ಜಗತ್ತಿನಲ್ಲಿ ಯಾರಿಗಾದ್ರೂ ಇದೆ ಅಂತಂದ್ರೆ ಮೊದಲನೇ ಸ್ಥಾನ ದೇವರಿಗೆ, ಎರಡನೇ ಸ್ಥಾನ ವೈದ್ಯರಿಗೆ. ವೈದ್ಯೋ ನಾರಾಯಣ ಹರಿಹಿ. ಅಂತಹ ಒಂದು ವೃತ್ತಿಯನ್ನ ಪಡ್ಕೊಳ್ಳೋದಕ್ಕೆ ನೀವೀಗಾಗಲೇ ಜಾಯಿನ್ ಆಗಿದ್ದೀರಿ, ಫ್ರೆಶರ್ಸ್ ಆಗಿ ಇವತ್ತು ಬಂದಿದ್ದೀರಿ, ಓಲ್ಡ್ ಸ್ಟೂಡೆಂಟ್ಸ್ ಇದ್ದೀರಿ. ಸ್ವಾಮಿ ವಿವೇಕಾನಂದರು, ಶ್ರೀ ರಾಮಕೃಷ್ಣ ಪರಮಹಂಸರವರ ಗುರುಗಳು ನರೇಂದ್ರ ಬಂದು ಶ್ರೀರಾಮಕೃಷ್ಣ ಸಂಪರ್ಕಕ್ಕೆ ಬರ್ತಾರೆ. ಅವರಿಗೆ ಈಗ ಸ್ಪಿರಿಚುವಲ್ ಪ್ರಾಕ್ಟೀಸ್ ಆಗ್ತಾ ಇದೆ, ಟ್ರೈನಿಂಗ್ ಆಗ್ತಾ ಇದೆ. ಶ್ರೀರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಕೇಳ್ತಾರೆ, ನರೇ, ನಿನ್ನ ಜೀವನದ ಗುರಿ ಏನು? ನರೇಂದ್ರ ಮುಂದೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾನು ದಿನದ 24 ಗಂಟೆಗಳಲ್ಲಿ ನಾನು ನಿರ್ವಿಕಲ್ಪ ಸಮಾಧಿಯನ್ನ ನಾನು ಅನುಭವಿಸಬೇಕು, ಆನಂದದಲ್ಲಿರಬೇಕು. ಆಗಾಗ ಊಟ ಮಾಡೋದಕ್ಕೆ ನನಗೆ ಸ್ವಲ್ಪ ಪ್ರಜ್ಞೆ ಬಂದ್ರೆ ಸಾಕು. ಈ ಮಾತನ್ನ ಕೇಳಿದ ತಕ್ಷಣನೇ ಇನ್ಯಾರಾದ್ರೂ ಗುರುಗಳಾಗಿದ್ರೆ ಬಹಳ ಸಂತೋಷ ಪಡ್ತಿದ್ರೇನೋ, ಶ್ರೀರಾಮಕೃಷ್ಣರು ಅವರು ಬೈತಾರೆ, ಛೀ, ಎಂತಹ ಸಣ್ಣ ಬುದ್ಧಿ ನಿಂದು, ಬಡ ರಾಷ್ಟ್ರ, ನೀವು ಶ್ರೀಮಂತ ರಾಷ್ಟ್ರಗಳಿಗೆ ಹೋಗಿದ್ರಿ, ಈಗ ಭಾರತದ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ? ಆವತ್ತಿಗೂ ಪ್ರಶ್ನೆ ಇದೆ, ಇವತ್ತಿಗೂ ಪ್ರಶ್ನೆ ಇದೆ. ಭಾರತವನ್ನು ಬಿಟ್ಟು ಹೋದವರು ಅದೊಂದು ಡರ್ಟಿ ಪ್ಲೇಸು, ಅದೊಂದು ಭಿಕ್ಷುಕರ ನಾಡು, ಅಪಾರ್ಚುನಿಟೀಸ್ ಇಲ್ಲ, ಬೇಕಾದಷ್ಟು ಮಾತುಗಳು ಇವತ್ತು ಆಡೋರಿದ್ದಾರೆ.
Means for homeopathy, we used to hear that it is a nanomedicine or very minute, diluted water-like medicine. There is nothing medicine in that. But whole world in last 5 to 10 years has gone from molecules to nanoparticles. What is that nanoparticles? Is nothing but our homeopathic medicines itself. The modern healthcare is moving towards individualized treatment. This is a word where the big conferences mention it. They are going with individualized treatments for every patient.
And 250 years back, it is told by homeopathy that individual treatment should be given. And they are coming to our terms, maybe they are dictating in other ways, but homeopathy will be acceptable equally and importantly more than other system in days to come. As even the homeopathic medicines were mentioning as dilutions. Nowadays, a new phenomenon in nanosystem has come as a biological signaling. If you see recent trends into the pharma industry, the biological signaling in the medicine distribution mechanism or something is there. In that they mention about biological signaling. What it is? Nothing but the homeopathic medical action. As he gave a great example of a homeopathic medicine, how it acted to one of his patient. It is a miracle. It should not be miracle. It should be happening at every day. And it will happen because of this valid science which has stood all the odds during last 250 years. Greatest height in whatever field we do it, but hard work is a need of the hour. So carry this white coat with dignity as a scientist, the heart of healer, both is required, and definitely I hope you will do that. With what I initially told about as Vaidya Narayana Hari, the doctors are indeed a form of divine, and you are in that profession. I congratulate all of you to getting into this profession. Congratulate you all to choosing this institution. Definitely congratulate all of you because you are chosen homeopathy, the greatest hope for future. I thank once again all the management and my all dear colleagues for inviting me for this.
ಹೋಮಿಯೋಪತಿಗೆ ತನ್ನದೇ ಆದ ದೊಡ್ಡದಾದ ಮಹತ್ವದಾದ ಸ್ಥಾನ, ಅದರ ಬಗ್ಗೆ ಇನ್ನೂ ಹೆಚ್ಚು ಜನಕ್ಕೆ ತಿಳುವಳಿಕೆ ಇಲ್ಲ. ಇದನ್ನ ನಾನು ಸ್ವತಃ ಅನುಭವಿಸಿ ಹೇಳ್ತಾ ಇದ್ದೀನಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೋದ ಸಮಯದಲ್ಲಿ ನಾನು ರಾಜ್ಯ ಖಾಸಗಿ ಹೋಮಿಯೋಪತಿಕ್ ಫೆಡರೇಷನ್ ರಾಜ್ಯಾಧ್ಯಕ್ಷನಾದಾಗ, ರಾಷ್ಟ್ರೀಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಿದ್ದಾಗ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಆಹ್ವಾನಿಸಿದ್ವಿ. ಅವರು ಅಂದು ನಮ್ಮ BT ಇವರು ನಮ್ಮ ರುದ್ರೇಶ್ ಸರ್ ಕೂಡ ಆಗಮಿಸಿದ್ರು. ಆ ಕಾರ್ಯಕ್ರಮ ಮೂಲ ಕಾರಣೀಭೂತರು BT Rudresh ಅವರು, ಚಂದ್ರಶೇಖರ್ ಅವರು, ನಾವೆಲ್ಲ ಇದ್ವಿ. ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇದ್ರು ಹೋಮಿಯೋಪತಿ ಬಗ್ಗೆ. ಅವ್ರಿಗೆ ಚರ್ಮ ರೋಗ, ಸ್ಕಿನ್ ಡಿಸೀಸ್ ಇದ್ದಾಗ ನನಗೆ ಏನ್ ಮಾಡಿದ್ರು ಅದು ಗುಣಮುಖವಾಗಲಿಲ್ಲ.
ಅವಾಗ ಹೋಮಿಯೋಪತಿಕ್ ಔಷಧಿಯನ್ನು ಸ್ವೀಕರಿಸಿದಾಗ ನನಗ ರೋಗ ಹೋಯ್ತು ಅಂತ ಹೇಳಿದ್ರು. ಹಾಗೆಯೇ ನಾವು ಹನಿಮಣ್ಣನ ಬಗ್ಗೆ ಮೇಲಿನ ಮೇಲೆ ಹೇಳ್ತೀವಿ. ಪೂಜ್ಯ ಫಾದರ್ ಆಫ್ the homeopathic ಅವರು ಹೇಳಿದರು. ಅವರು ಇಂಗ್ಲಿಷ್ ವೈದ್ಯರು, BA MBBS ಮುಗಿಸಿದಂಥವ್ರು. ಅವರು ಹೋಮಿಯೋಪತಿಕ್ ಅನ್ನು ಕಂಡುಹಿಡಿದ್ರು. ಆದ್ರೆ ನಾನು ಹೋಮಿಯೋಪತಿಕ್ ಬಗ್ಗೆ ಈಗಾಗಲೇ ಡಾಕ್ಟರ್ ವಟ್ಟಿ ಅವರು, ಡಾಕ್ಟರ್ ಕಿರಣ್ ಸಾನಿಕೊಪ್ಪ ಅವರು, ಡಾಕ್ಟರ್ ಸರೋಜಿನಿ ದೇಸಾಯಿ ಮೇಡಮ್ ಅವರು, ಇಷ್ಟು ಇವರೆಲ್ಲ ಮಾತಾಡೋದಲ್ಲದೆ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ಡಾಕ್ಟರ್ ಆನಂದ್ ಹೊಸೂರ್ ಅವರು ಕೂಡ ಮಾತಾಡಿದರು. ಹೋಮಿಯೋಪತಿಕ್ ರಿಸರ್ಚ್ ಮಾಡುವಾಗ ಯಾವುದೇ ಪ್ರಾಣಿಗಳ ಮೇಲೆ ಇದನ್ನ ಪ್ರಯೋಗ ಮಾಡಿಲ್ಲ. ಇದನ್ನ ನಾವು ತಿಳ್ಕೊಬೇಕಾಗತ್ತೆ, ಹೌದಲ್ಲ ಸರ್? ಇಲಿ, ಹೆಗ್ಗಣ, ಹಂದಿ ಹಿಂಗ ಮಾಡಿಲ್ಲ ಅಂತ ಹೇಳ್ತಿರ್ತಾರೆ. ಇದು ಸ್ವತಃ ಮನುಷ್ಯರ ಮೇಲೆ ಪ್ರಯೋಗ ಮಾಡಿದ್ದಾರೆ. ಆದ್ದರಿಂದ ಹೋಮಿಯೋಪತಿಯಿಂದ ಅಡ್ಡ ಪರಿಣಾಮಗಳು ಇಲ್ಲವೇ ಇಲ್ಲ, ಬಹಳ ಕಡಿಮೆ. ಇದು ನೋಡ್ರಿ, ನೀವು ಕೋಟ್ಯಾಂತರ ರೂಪಾಯಿಗಳನ್ನ ವ್ಯಯ ಮಾಡಿ MBBS ಓದ್ತಾರೆ, ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ. ಬಟ್ ಅದರಷ್ಟೇ ಜ್ಞಾನವನ್ನ BHMS ಅಲ್ಲಿ ನಾವು ಕಲಿಯುವಂತ ಅವಕಾಶ ಬಹಳ ದೊಡ್ಡದಿದೆ. ಇವತ್ತು ಇಡೀ ವಿಶ್ವಾದ್ಯಂತ ಈ ಮೆಡಿಕಲ್ ಸೈನ್ಸ್ನಲ್ಲಿ ಎರಡನೇ ಸ್ಥಾನದಲ್ಲಿ ಅದು ಯಾವ್ದಾದ್ರು ಇದೆ ಅಂದ್ರೆ ಹೋಮಿಯೋಪತಿಕ್ ಅಂತ ನನ್ನ ಸ್ನೇಹಿತರು ಹೇಳ್ತಾ ಇದ್ದಾರೆ. ಹೋಮಿಯೋಪತಿಕ್ ಬಗ್ಗೆ ನಾವು ಎಲ್ಲೇ ಹೋಗ್ಲಿ, ನನಗೂ ಕೂಡ ಒಮ್ಮೆ ಸ್ಪೈನಲ್ ಪ್ರಾಬ್ಲಮ್ ಆಗಿತ್ತು. ಅವಾಗ ಹಿರಿಯ ವೈದ್ಯರು ಒಬ್ಬರು ಹೇಳಿದ್ರು ನನ್ನ ಹತ್ತಿರದಲ್ಲಿ ಬಂದು, ಸರ್ ನಿಮ್ಮದೇ ಆದ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜ್ ಇದೆ, ಅದರ ಔಷಧವನ್ನು ನೀವು ಯಾಕೆ ತಗೋಬಾರ್ದು? ಫಂಗಸ್ ಆದಾಗ, ಸ್ಕಿನ್ ಡಿಸೀಸ್ ಆದಾಗ. ಮೊನ್ನೆ ನಾನು ಬಹಳ ಹೆಮ್ಮೆ ಅಂತ ಹೇಳ್ತೀನಿ, ನಮ್ಮ ಕಾಲೇಜಿನಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆಯನ್ನು ನಾವು ನಿರಂತರ ಮಾಡ್ತಾ ಬರ್ತೀವಿ. ಪ್ರತಿನಿತ್ಯ ಪೇಷಂಟ್ಗಳು ಬಂದವರಿಗೆ ಸನ್ಮತಿ ಮೇಡಮ್ ಅವರು, ಮಂಜುಳಾ ಮೇಡಮ್ ಅವರು, ಬಹಳ ಜನ ಡಾಕ್ಟರ್ಸ್ ಮೆಡಿಸಿನ್ ಕೊಡ್ತಾರೆ. ಒಬ್ಬ ಪೇಷಂಟ್ ಬಂದು ಅವ್ರಿಗೆ ಗಾಲ್ ಬ್ಲಾಡರಲ್ಲಿ ಸ್ಟೋನ್ ಆಗಿತ್ತು. ಅವರು ಡಾಕ್ಟರ್ ಅವ್ರಿಗೆ ಹೇಳಿದ್ರು ಅದನ್ನ ಆಪರೇಷನ್ ಮಾಡ್ಲೇಬೇಕಂತ ಹೇಳಿ. ಅವ್ರು ಬಂದು ನಮ್ಮ ಸನ್ಮತಿ ಮೇಡಮ್ ಅವ್ರಿಗೆ ಎಲ್ಲರಿಗೂ ಭೇಟಿ ಆದಾಗ ಈ ಮೆಡಿಸಿನ್ ಇಂದ ಪೂರ್ಣ ಇದಾಗ್ತದೆ. ಮೊದ್ಲಿನ ಎಕ್ಸ್ರೇ ಅನ್ನು ತಂದಿದ್ರು, ಆಮೇಲೆ ಎಕ್ಸ್ರೇ ಮಾಡಿಸಿದಾಗ ಅದು ಹೋಗಿತ್ತು. ಅದಕ್ಕೆ ನಾವು ಹೋಮಿಯೋಪತಿಗೆ ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಬಹಳ ಒಳ್ಳೆಯ ಪರಿಣಾಮ ಬೀರುವಂತ ಒಂದು medical science.
All my dear staff, fresh students, our students and all the family members. I am Dr. Kiran Sanikop, Administrator, Sri Sathya Sai Homeopathic Medical College, on behalf of management, staff and students, take this privilege of welcoming Sri Swami Vivekananda Saraswati Swamiji, we are honored to welcome you to our community, sir. Your wisdom, guidance and blessings inspire us. We gather to seek your teachings and celebrate the spirit of unity and growth. May your words enlighten our path and fill our heart with love and compassion. Anand Hosur sir. We were thinking lot before inviting because of his busy schedule. He's all the time busy with university work, with other universities and all BOs, etc. But still we dared to invite him, and he was very humble and accepted our invitation. We are very much thankful and welcome you, sir.
Beloved Secretary Sir Shri Sharanappa Kotgi started this institution. Along with that, he started many institutions like B.Ed, D.Ed, Pharmacy, and he never turned back, as you know. Sir believes in Kayakave Kailasa Tattva. That is Basavanna's principle, as you know, and follows.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಗುರುಗಳಾದ ಪರಮ ಪೂಜ್ಯ ಶ್ರೀ ಸ್ವಾಮಿ ವಿಜಯಾನಂದ ಸರಸ್ವತಿ ಮಹಾರಾಜ್, ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದ ಆಶ್ರಮ, ಧಾರವಾಡ ಅವರ ದಿವ್ಯ ಸಾನ್ನಿಧ್ಯವು ನಮ್ಮ ಸಮಾರಂಭಕ್ಕೆ ವಿಶೇಷ ಮೆರುಗನ್ನು ತಂದಿದೆ. ಪೂಜ್ಯರ ಮತ್ತು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಕಿರುಪರಿಚಯವನ್ನು ನೀಡುವ ಸದವಕಾಶ ನನಗೆ ಲಭಿಸಿದೆ. ಪರಮ ಪೂಜ್ಯರು ತಮ್ಮ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಮುಗಿಸಿ ಹಲವಾರು ವರ್ಷ.